Jnanavikasa YouTube ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಈ ದಿನದ ಜ್ಞಾನದ ಜಗಲಿ ಸಂಚಿಕೆಯಲ್ಲಿ ಮಾನವೀಯತೆ ಮತ್ತು ನಾವು ಎನ್ನತಕ್ಕಂತಹ ವಿಷಯದ ಬಗೆಗೆ ನಾವುಗಳು ಮಾತನಾಡುವವರಿದ್ದೇವೆ. ಸ್ನೇಹಿತರೆ, ಮಾನವೀಯತೆ ಅಂದ್ರೆ ಏನು? ಸಾಮಾನ್ಯವಾಗಿ ಮನುಷ್ಯನೊಬ್ಬ ತಾನು ಬದುಕಬೇಕಾದಂತಹ ಜಾಗದಲ್ಲಿ ಬದುಕುವುದರ ಜೊತೆಗೆ ತನ್ನ ಸಹವರ್ತಿಗಳು ಕೂಡ ನೆಮ್ಮದಿಯಾಗಿ ಬದುಕಬೇಕು ಎನ್ನುವುದನ್ನ ಬಯಸೋದೇ ಮಾನವೀಯತೆ. ಇದು ಬಹಳ ಸರಳ ಅರ್ಥ. ಇಲ್ಲಿ ಒಂದು ವಿಷಯವನ್ನ ನಾವು ಗಮನಿಸಬೇಕು. ಇವತ್ತು ಸಮಾಜದಲ್ಲಿ ಸಾಕಷ್ಟು ಕ್ರೌರ್ಯ ಹೆಚ್ಚುತ್ತಾ ಇದೆ ಅನ್ನೋದಾದ್ರೆ ಮಾನವೀಯತೆಯ ಅರಿವಿನಿಂದ ನಾವು ಹೊರಗೆ ಬಂದಿರೋದು ಅದಕ್ಕೆ ಪ್ರಮುಖ ಕಾರಣ ಅಂತ ಹೇಳಬಹುದು. ಮನುಷ್ಯ ಸಂಘಜೀವಿ. ಆದರೆ ಇವತ್ತಿನ ದಿನಮಾನಸದಲ್ಲಿ ಗಮನಿಸೋದಾದ್ರೆ ನಾವು ನಮ್ಮ ಮಕ್ಕಳನ್ನ ಹೊರತುಪಡಿಸಿ ನಮ್ಮದೇ ಮಕ್ಕಳ ವಯಸ್ಸಿನ ಇತರ ಮಕ್ಕಳನ್ನ ಪ್ರೀತಿಸಲಾರೆವು. ನಮ್ಮ ಮಗು ಬಿದ್ದಾಗ ನಮ್ಮ ಹೃದಯದಲ್ಲಿ ಆಗುವಂತಹ ಸ್ಪಂದನೆ, ಆಗತಕ್ಕಂತಹ ನೋವು ಇತರ ಯಾವುದೋ ಮಗುವಿನ ಅಳುವನ್ನ ಕಂಡಾಗ ನಮಗಾಗೋದಿಲ್ಲ ಅನ್ನೋದಾದ್ರೆ ಖಂಡಿತವಾಗಿಯೂ ಮಾನವೀಯತೆ ಎನ್ನತಕ್ಕಂತಹ ವಿಷಯದಲ್ಲಿ ನಾವು ಹಿಂದಿದ್ದೇವೆ ಅಂತ ಅರ್ಥ. ಸಮಾಜದಲ್ಲಿ ಹಲವು ಸ್ತರಗಳಲ್ಲಿ ಹಲವು ವ್ಯಕ್ತಿಗಳಿಗೆ ನೀವು ಸಹಾಯವನ್ನು ಮಾಡಬೇಕಾದಂತಹ ಅವಶ್ಯಕತೆ ಬಂದೊದಗುತ್ತೆ. ಹಾಗಂದ ಮಾತ್ರಕ್ಕೆ ಆತ ಅಸಹಾಯಕ ಅಂತ ಅರ್ಥ ಅಲ್ಲ. ಬದಲಿಗೆ ಆತನ ಆ ಸಂದರ್ಭದಲ್ಲಿ ಆತನಿಗೆ ಸಹಕಾರವನ್ನ ಒದಗಿಸೋದು ನಿಮ್ಮ ಕರ್ತವ್ಯವಾಗಿರುತ್ತೆ. ಹೆಚ್ಚಿನ ಸಂದರ್ಭದಲ್ಲಿ ನಾವು ಮಾನವೀಯತೆಗೆ ನಮ್ಮನ್ನು ನಾವು ತೆರೆದುಕೊಳ್ಳೋದು ನಮ್ಮ ಅವಶ್ಯಕತೆಯಲ್ಲ ಅಥವಾ ಅದು ನಮ್ಮ ಕರ್ತವ್ಯ ಅಲ್ಲ ಅಂತ ಭಾವಿಸ್ತೇವೆ. ಇದರ ಪರಿಣಾಮವಾಗಿ ಮಾನವೀಯ ಹೃದಯಗಳನ್ನ ಹುಡುಕೋದು ಕಷ್ಟ ಆಗ್ತಾ ಇದೆ. ಎಷ್ಟೋ ಅಪಘಾತಗಳಂತಹ ಪ್ರಕರಣಗಳಲ್ಲಿ ಇವತ್ತಿನ ದಿನ ಸಹಾಯವನ್ನ ಬಯಸ್ತಕ್ಕಂತಹ ಜನರಿಗೆ ಸಾಮಾನ್ಯ ಜನರ ಸಹಕಾರ ಲಭ್ಯ ಆಗೋದೇ ಇಲ್ಲ. ಇನ್ನೂ ವಿಕೋಪ ಅಂತ ಹೇಳೋದಾದ್ರೆ ಯಾರು ಅಪಘಾತಕ್ಕೆ ಒಳಗಾಗಿ ನರಳಾಡ್ತಾ ಇರ್ತಾರೋ ಅವರ ವಿಡಿಯೋವನ್ನ ಚಿತ್ರೀಕರಿಸೋದ್ರಲ್ಲಿ ನಮ್ಮ ಸಾಮಾನ್ಯ ಜನ ಸಾಕಷ್ಟು ಮುತುವರ್ಜಿಯನ್ನ ತೋರ್ತಾರೆ. ಅವರನ್ನ ತುರ್ತು ಆಸ್ಪತ್ರೆಗೆ ಸೇರಿಸಬೇಕು ಅನ್ನತಕ್ಕಂತಹ ವಿವೇಚನೆಯನ್ನ ನಾವು ಹೊಂದೋದೇ ಇಲ್ಲ. ಹಾಗಾದ್ರೆ ನಮ್ಮ ಮಾನವೀಯತೆ ಎಲ್ಲಿಗೆ ಹೋಯ್ತು?
ಹಿಂದೆ ಎಲ್ಲೋ ಕೊಲೆಗಳು ನಡೀತು, ಯಾವುದೋ ಊರಿನಲ್ಲಿ ದರೋಡೆ ಆಯ್ತು ಅನ್ನೋದನ್ನ ಕಿವಿಕೊಟ್ಟು ಕೇಳಿದಾಗ ನಾವು ಕಂಪಿಸ್ತಾ ಇದ್ವಿ. ಆದ್ರೆ ಇವತ್ತು ನಮ್ಮ ಪಕ್ಕದ ಮನೆಯಲ್ಲಿ ಯಾವುದೋ ಕೊಲೆ ಆಯ್ತು, ನಮ್ಮ ಪಕ್ಕದ ಬೀದಿಯಲ್ಲಿ ಎಲ್ಲೋ ದರೋಡೆ ಆಯ್ತು, ರಕ್ತ ಕೋಡಿಯಾಗಿ ಹರಿತು ಅಂತ ಹೇಳಿದಾಗ್ಲೂ ನಮ್ಮ ಮನಸ್ಸು ಅದಕ್ಕೆ ಸ್ಪಂದಿಸೋದೇ ಇಲ್ಲ. ಒಂದು ಮಾತಿದೆ, ಮಾನವೀಯತೆಯನ್ನ ಮೀರಿದ ಧರ್ಮ ಇಲ್ಲ ಅನ್ನುವಂಥದ್ದು. ನೀವು ರಾಷ್ಟ್ರೀಯ ಮಟ್ಟದಲ್ಲಿ ಗಮನಿಸೋದಾದ್ರೆ ಕೇವಲ ಜಾತಿ ಧರ್ಮ ಅನ್ನತಕ್ಕಂಥ ವಿಷಯಕ್ಕೆ ರಾಷ್ಟ್ರ ರಾಷ್ಟ್ರಗಳು ಬಡಿದಾಡ್ತಾ ಇದ್ದಾವೆ. ವಿಡಿಯೋಗಳನ್ನ ಗಮನಿಸಿದಾಗ ಇವರೆಲ್ಲ ಮನುಷ್ಯರ ಅಂತ ಅನ್ನುವಷ್ಟರ ಮಟ್ಟಿಗೆ ಜನ ದೊಂಬಿಯನ್ನ ಮಾಡ್ತಾ ಇದ್ದಾರೆ. ಇನ್ನೊಂದು ಮನುಷ್ಯನನ್ನ ಆತ ಕೇವಲ ಬೇರೆ ಧರ್ಮಕ್ಕೆ ಸೇರಿದ್ದಾನೆ, ಆತನ ಮತ ಬೇರೆ ಅನ್ನುವ ಕಾರಣಕ್ಕೆ ರಕ್ತ ಸಿಕ್ತವಾಗಿ ಕೊಲೆಗೈಯಲಾಗ್ತಾ ಇದೆ. ಇದೆಲ್ಲ ಮಾನವೀಯತೆ ಅನ್ನತಕ್ಕಂತಹ ಮೌಲ್ಯವನ್ನ ಕಳಕೊಂಡು ನಾವು ಮಾನವೀಯ ಬದುಕಿನಿಂದ ಹಿಂದೆ ಬಂದಂತಹ ಲಕ್ಷಣ ಅಂತ ಹೇಳಬಹುದು. ಹಾಗಾದ್ರೆ ಮಾನವೀಯತೆಯನ್ನ ಬೆಳೆಸುವ ಜವಾಬ್ದಾರಿ ಯಾರದ್ದು? ಹೆಚ್ಚಿನ ಸಂದರ್ಭದಲ್ಲಿ ನಾವು ಮಾನವೀಯ ಮೌಲ್ಯಗಳನ್ನ ತುಂಬುವಂತಹ ಕೆಲಸ ಶಾಲೆಗಳದ್ದು ಅಂತ ಹೇಳಿ ನಮ್ಮ ಜವಾಬ್ದಾರಿಯನ್ನ ಶಾಲಾ ಕಾಲೇಜುಗಳ ಮೇಲೆ ಹೊರಿಸಿ ಸುಮ್ಮನಾಗ್ತೇವೆ. ಇಲ್ಲ, ಮಾನವೀಯತೆ ಅನ್ನತಕ್ಕಂತಹದ್ದನ್ನ ಬಿತ್ತುವಂತಹ ಜವಾಬ್ದಾರಿ ಮನೆಯ ಪೋಷಕರದ್ದು. ನಿಮ್ಮ ಮಗ ಮನೆಯಲ್ಲಿ ಕಟ್ಟಿ ಹಾಕಿದಂತಹ ನಾಯಿ ಮರಿಗೆ ಮನಸ್ಸೋ ಇಚ್ಛೆ ಥಳಿಸ್ತಾ ಇದ್ದಾನೆ ಅನ್ನೋದಾದ್ರೆ ಆತನನ್ನ ಪ್ರಶ್ನಿಸಿ, ನಿನಗೆ ನಾನು ಹೊಡೆದಾಗ ಅದೆಷ್ಟು ನೋವಾಗುತ್ತೋ ಅಷ್ಟೇ ನೋವು ಆ ನಾಯಿ ಮರಿಗೂ ಆಗುತ್ತೆ ಅನ್ನೋದನ್ನ ತಿಳಿಸಿ ಹೇಳಿ. ಆತನ ಸ್ನೇಹಿತನ ಯಾವುದೋ ಪೆನ್ಸಿಲ್ನ ಚೂರನ್ನ ಆತ ಹೆಕ್ಕಿ ತಂದಾಗ ಇನ್ನೊಬ್ಬರ ವಸ್ತುಗಳನ್ನ ಕದಿಯೋದು ಸರಿಯಲ್ಲ ಅನ್ನೋದನ್ನ ಆತನಿಗೆ ತಿಳಿಸಿ ಹೇಳಿ. ಪಕ್ಕದ ಮನೆಯ ಹುಡುಗಿಗೆ ನಿಮ್ಮ ಮಗ ಕೀಟಲೆಯನ್ನ ಮಾಡಿದಾಗ, ನಿನ್ನ ತಂಗಿಯೂ ಒಬ್ಬ ಹೆಣ್ಣು ಮಗಳಿದ್ದಾಳೆ, ನಿನ್ನ ಅಮ್ಮನೂ ಒಬ್ಬ ಹೆಣ್ಣು ಇದ್ದಾಳೆ, ಆಕೆ ನಾಳೆ ದಿನ ರಸ್ತೆಯಲ್ಲಿ ಹೋಗುವಾಗ ಯಾರೋ ಇತರ ಪುಂಡರು ಆಕೆಯನ್ನ ಛೇಡಿಸಿದ್ರೆ ಹೇಗಿರುತ್ತೆ ಅನ್ನೋದನ್ನ ಆತನಲ್ಲಿ ಪ್ರಶ್ನಿಸಿ. ಹೆಣ್ಣು ಮಕ್ಕಳಿಗೆ ಗೌರವವನ್ನ ನೀಡೋದನ್ನ ಆತನಿಗೆ ಕಲಿಸಿಕೊಡಿ. ಮತ್ತು ಕಷ್ಟದಲ್ಲಿ ಇರುವವರ ಕಷ್ಟಕ್ಕೆ ಸ್ಪಂದಿಸೋದು ಹೇಗೆ ಮತ್ತು ಸಮಾಜದಲ್ಲಿ ನಡೆಯತಕ್ಕಂತಹ ಅನ್ಯಾಯವನ್ನ ಪ್ರಶ್ನಿಸುವ ಅವಶ್ಯಕತೆ ಏನು ಅನ್ನೋದನ್ನ ನಮ್ಮ ಮಕ್ಕಳಿಗೆ ತಿಳಿಸಿ ಹೇಳಿ. ಆಗ ಕನಿಷ್ಠ ಸಮಾಜವನ್ನ ಬದಲಾಯಿಸೋದಕ್ಕೆ ಸಾಧ್ಯ ಆಗದಿದ್ರು ನಿಮ್ಮ ಮನೆಯಲ್ಲಿ ಮಾನವೀಯ ಮೌಲ್ಯವನ್ನ ನೀವು ಬಿತ್ತೋದು ಸಾಧ್ಯ ಆಗತ್ತೆ. ಸ್ನೇಹಿತರೆ, ಯಾವುದೋ ಉತ್ತಮವಾದಂತಹ ಮೌಲ್ಯಗಳನ್ನ ಹೊಂದಿದಂತಹ ತುಂಬಾ ಶ್ರೀಮಂತ ಮನೆಯ ಹೆಣ್ಣು ಮಗಳು ಇನ್ಯಾರದ್ದೋ ಕಾಲನ್ನ ನಮಿಸಿದಾಗ ನಾವು ಫೇಸ್ಬುಕ್ಗಳಲ್ಲಿ, ಯೂಟ್ಯೂಬ್ಗಳಲ್ಲಿ ಒಂದಷ್ಟು ವಿಡಿಯೋಗಳನ್ನ ನೋಡ್ತೇವೆ. ಎಂಥ ಒಳ್ಳೆಯ ಸಂಸ್ಕಾರವನ್ನ ಆ ಮಗುವಿಗೆ ಆ ಶ್ರೀಮಂತ ಮನೆಯವರು ನೀಡಿದ್ದಾರೆ ಅನ್ನೋದ್ರ ಬಗ್ಗೆ ಒಂದಷ್ಟು ಲೇಖನಗಳು ಬರುತ್ತೆ.
ಗಮನಿಸಿ, ಆ ಶ್ರೀಮಂತ ದೇಶವೇ ತಿರುಗಿ ನೋಡಬೇಕಾದಂತಹ ಮನೆತನವನ್ನ ನಾವೆಲ್ಲ ಗಮನಿಸಿದ್ದೇವೆ. ಹಾಗಾದ್ರೆ ಆ ಮೌಲ್ಯ ನಿಮ್ಮ ಮನೆಯ ಮಕ್ಕಳಲ್ಲಿ ಬೇಡವಾ? ಹಿರಿಯರನ್ನ ಕಂಡಾಗ ಸೌಜನ್ಯದಿಂದ ಮಾತನಾಡುವಂತಹ ಮೌಲ್ಯ ನಿಮ್ಮ ಮಕ್ಕಳಲ್ಲಿ ಬೆಳೆಯಬೇಕು ಅನ್ನೋದಾದ್ರೆ ಅದನ್ನ ಬೆಳೆಸುವ ಜವಾಬ್ದಾರಿ ಯಾರದ್ದು? ನಮ್ಮದು. ಯಾವಾಗ ಸಂಸ್ಕಾರ, ಸಂಯಮ, ಉತ್ತಮವಾದಂತಹ ಮೌಲ್ಯಗಳು ಮಕ್ಕಳಲ್ಲಿ ಒಡಮೂಡುತ್ತೋ ಆಗ ಸಹಜವಾಗಿಯೇ ಮಾನವೀಯತೆಯ ಟ್ರ್ಯಾಕ್ನೊಳಗಡೆ ಮಕ್ಕಳು ನಡೆಯೋದನ್ನ ಕಲಿತಾರೆ ಮತ್ತು ಸಮಾಜ ಮಾನವೀಯ ನೆಲೆಗಟ್ಟಿನಲ್ಲಿ ಉತ್ತಮವಾಗಿ ಮೂಡಿಬರುತ್ತೆ. ಇವಿಷ್ಟು ಮಾನವೀಯತೆಯನ್ನ ಹೇಗೆ ಬೆಳೆಸಿಕೊಳ್ಬೇಕು ಅನ್ನೋದರ ಕುರಿತಾದ ಮಾಹಿತಿಗಳು. ಸ್ನೇಹಿತರೆ, ಇಂತಹ ಇನ್ನೊಂದು ವಿಷಯದ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.